Hi guys, good morning, welcome back my new vlog. ಎಲ್ಲರಿಗೂ ಶುಭೋದಯ. ಇವತ್ತು ಫುಲ್ ವೆದರ್ ಫುಲ್ ಕೋಲ್ಡ್ ಉಂಟು, ಫುಲ್ ಚಳಿ ಆಗ್ತದೆ. ಬೆಳಿಗ್ಗೆ 6 ಗಂಟೆ, ಎದ್ದದ್ದು 6 ಗಂಟೆಗೆ, ಹಾಗೆ 6 ಗಂಟೆ ಫುಲ್ ಚಳಿ ಆಗ್ತಾ ಉಂಟು ನನಗೆ. ಹಾಗೆ ನಾನು ಇವತ್ತು ಫುಲ್ ಚಳಿ ಕೋಟೆಲ್ಲ ಹಾಕಿ ಬಂದಿದ್ದೇನೆ. ಫುಲ್ ಚಳಿ ಆಗ್ತಾ ಉಂಟು. ಇವತ್ತು ಕೆಲಸ ಉಂಟು ಸ್ವಲ್ಪ ಅಂತೇಳಿದರೆ, ಅಡಿಕೆ ಹಾಕಲಿಕ್ಕೆ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಅಪ್ಪ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಉಂಟು. ಹಾಗೆ ಹೋಗುವ ನಾವು ಕ್ಲೀನ್ ಮಾಡಲಿಕ್ಕೆ. ಫುಲ್ ವೆದರ್ ಹೇಗುಂಟು ನೋಡಬೇಕಾ? ತೋರಿಸ್ತೇನೆ ಇಲ್ಲಿ. ನಮ್ಮ ಮನೆ ವೆದರ್ ನೋಡಿ ಇವತ್ತು. ಇಲ್ಲಿ ನೋಡಿ, ನನ್ನ ನೋಡಿ ಫುಲ್ ಯಾರೋ ಬೇರೆ ಬಂದು ಅಂತಾಗಿದೆ ಅನ್ನಿಸ್ತಾ ಉಂಟು ಅದಕ್ಕೆ, ಬೇರೆ ಯಾರೋ ಬಂದಿದ್ದಾರೆ ಅಂತ. ನೋಡಿ, ವೆದರ್ ಫುಲ್ ಚೇಂಜ್ ನೋಡಿ. ಅಲ್ಲೀಗ ನೋಡಿ ಇಲ್ಲಿ ಬೆಕ್ಕು. ಈ ಪ್ಲೇಸನ್ನು ಕ್ಲೀನ್ ಮಾಡಲಿಕ್ಕೆ ಉಂಟು, ಗುಡಿಸಿದರೆ ಆಯಿತು. ಅದನ್ನು ಕ್ಲೀನ್ ಮಾಡಬೇಕು. ರಾಣಿ ಆಯ್ತಾ ರಾಣಿ? ಅದರೆರಡು ಮರಿ, ಅಲ್ಲೊಂದು ಇನ್ನೊಂದು ಅಲ್ಲಿ ಉಂಟು ನೋಡಿ ಅಲ್ಲಿ. ಬನ್ನಿಗೆ ನಾವು ಕ್ಲೀನಿಂಗ್ ಮಾಡಲಿಕ್ಕೆ ಹೋಗುವ, ಗುಡಿಸ್ಲಿಕ್ಕೆ ಮಾತ್ರ. ಬನ್ನಿ. ನೋಡಿ ಗಾಯ್ಸ್, ಇಷ್ಟು ಕ್ಲೀನ್ ಮಾಡಿದೆ ಇಲ್ಲಿಂದ ಒಳ್ಳೆಯವರೆಗೆ. ಇನ್ನು ಎಂಡ್ವರೆಗೆ ಮಾಡಬೇಕು, ಮಾಡುವ.
ವೆದರ್ ಈಗ ಸ್ವಲ್ಪ ಚೇಂಜ್ ಆಯಿತು ನೋಡಿ. ನೋಡಿ, ಅಲ್ಲಿವರೆಗೆ ಗುಡಿಸಿದೆ ನಾನು, ಎಂಡ್ವರೆಗೆ ಗುಡಿಸಿ ಆಯಿತು. ಇನ್ನು ನೀರು ಆಫ್ ಮಾಡಿ ಬರಬೇಕಿದನ್ನು ತಗೊಂಬಂದು ಇಲ್ಲಿ ಇಟ್ಟಿದ್ದೇನೆ ಕ್ಲೀನ್ ಮಾಡಿ. ಇದನ್ನ ಈಗ ನೀರು ಆಫ್ ಮಾಡಿ ಬರುವ.
ಅಡಿಕೆ ಬಿಸಿಲಲ್ಲಿ ಹಾಕಲಿಕ್ಕೆ, ಒಣಗಲಿಕ್ಕೆ ಅಂತೇಳಿ ಅಪ್ಪ ಕ್ಲೀನ್ ಮಾಡಿ ಕೊಟ್ಟಿರು ನಿನ್ನೆನೆ. ಹಾಗೆ ಇವತ್ತು ನಾನು ಅದನ್ನು ಫುಲ್ ಗುಡಿಸಿ ಕ್ಲೀನ್ ಮಾಡಿ ಕೊಟ್ಟೆ ಅಪ್ಪನಿಗೆ. ಹಾಗೆ ಬೇಗ ಕಾಫಿ ಕುಡಿದು ನೆಕ್ಸ್ಟ್ ನಾನು ಆಫ್ಟರ್ನೂನಿಂದ ಲಾಗ್ ಕಂಟಿನ್ಯೂ ಮಾಡಿದೆ.
3:30 ಆಯಿತು. ಆಯಿತಾ ಬಾ, ನಾವು ಅಡಿಕೆ ಹೆಕ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅಂದರೆ ಇಲ್ಲಿ ಇರೋದು. ಹೋಗುವ ಬಲ. ಅದು ನೋಡಿ, ಅಡಿಕೆ ಒಣಗಿಸ್ಲಿಕ್ಕೆ ಇಲ್ಲಿ ಇಟ್ಟಿದ್ದಾರೆ ನೋಡಿ ಅಂತ. ನಾವು ಹೀಗೆ ಹೋಗುವ. ಇದು ಅಲಸಂಡೆ ನೋಡಿ, ಇಲ್ಲಿ ಚಿಕ್ಕ ಗಿಡ. ಅಮ್ಮಲ್ಲಿದ್ದಾರೆ ನೋಡಿ. ಅಡಿಕೆ ಅಡಿಕೆ. ಬನ್ನ, ಹೀಗೆ ಹೋಗುವ. ನೋಡಿಲ್ಲಿ ಅಮ್ಮ ಹೆಕ್ತಾ ಇದ್ದಾರೆ. ಇಲ್ಲೊಂದು, ಇಲ್ಲೊಂದು. ಇಲ್ಲೊಂದಿತ್ತು, ಸಿಕ್ಕಿದ್ರಾ?
ಪಿಂಗಾರ ಇನ್ನಿಡಿ ಪಾಡೋಡು.
ಪಿಂಗಾರ ಅದೇ ಪೊಯ್ ಅಣ್ಣತ ಮುಲ್ಪೊಂಡ. ದನಕ್ಕಾಯ್ತು. ಎಷ್ಟು ಚಂದಾಗಿದಲ್ಲ.
ಒಳಗೆ ಎಂತ ಇಲ್ವ ಅಂತ ಸುಮ್ಮನೆ ತೆಗಿಬೇಕಷ್ಟೇ.
ಯಾವ್ದ್ರಡಮ್ಮ?
ಅಡಿಕೆ ಒಳಗೆ.
ಹ್ಞೂ, ಇಲ್ಲಿ ಉಂಟು, ಇಲ್ಲಿ ಉಂಟು. ಪುಂಡ ತಿರ್ತು. ಹ್ಞೂ, ಪೆಜಿಕ್ಕ ಇಂದುಲ ಬೋಡು ಪಾಲೆ ತುಂಬಾಲೆ ಲೆಕ್ಕ ಪೆತ್ತ ಗಾಡಿರನು. ಪೆಜಿಕ್ಕ ಪೆಜಿಕ್ಕ ಇಗಳಮ್ಮ. ಏನು? ಅಲ್ಲೆಲ್ಲ ಹೋಗ್ಬೇಕಲ್ಲ ಇನ್ನು.
ನಾವು ತೆಗಿವ ಈಗ. ಇದೆಲ್ಲ ಈಗ ಖಾಲಿಯಾಗಿ ಓ ಅಲ್ಲಿ ಕೆಳಗಡೆ ಒಂದು ಸ್ವಲ್ಪ ಉಂಟು, ಅಲ್ಲಿ ಹೋಗಬೇಕು. ಗಂಟೆ ಆಯ್ತು ಈಗ, 3:35 ಆಗಿರ್ಬೋದು. ವೆದರ್ ನೋಡಿ ಹೇಗುಂಟು ಅಂತ. ಪರವಾಗಿಲ್ಲ, ತುಂಬ ಬಿಸಿಲಿಲ್ಲ ಈಗ, ಫುಲ್ ಸೆಕೆ ಆಗ್ತದೆ. ಇಷ್ಟು ಸಿಕ್ತು. ನಮ್ಮಲ್ಲಿದ್ದಾರೆ ಕಮಿಂಗ್. ನೋಡಿ ನಮ್ಮ ಕೋಳಿ ಶೆಡ್. ಇದು ಗೊಬ್ಬರದ ಗುಂಡಿ. ಎಂತ?
ಸ್ಲರಿ.
ಸ್ಲರಿ. ಇನ್ನು ಇಲ್ಲಿ ಇಲ್ಲಮ್ಮ, ಅಷ್ಟಿಲ್ಲ. ಕಾಯಿ ಕಾಯಿ ಉಂಟು ನೋಡಿ. ಜಸ್ಟ್ ನೋಡಿ ನೋಡಿ ಹೋಗುವ, ಬಿದ್ದಿದೆ ಅಂತೇಳಿ. ಹಣ್ಣಾಗಿದ್ರೆ ಕೊಯ್ಬೇಕು. ಇಟ್ಕೊಳ್ಳಿ. ಇಲ್ಲಿ ಸ್ವಲ್ಪ ಉಂಟು ಕೊಯ್ಲಿಕ್ಕೆ, ಎಕ್ಲಿಕ್ಕೆ. ನಮ್ಮದು ಗದ್ದೆ. ಓ.
ಅಡಿಕೆ ಕೆಳಗುಂಟು ತೋಟ, ಇದು ಹೊಸ ಫಲ ಅಲ್ಲ.
ಹ್ಞೂ, ತೋಟ ನಮ್ಮ ತೋಟ ಹೋಯ್ ಅಲ್ಲಿಯ ಕೊಡಿ ಕಾಣ್ತದೆ, ಅಲ್ಲಿ ಎಕ್ತಾ ಇದ್ದಾರೆ. ಇದು ಹೊಸ ಹೊಸ ತೋಟ. ನೋಡಿ, ಅಪ್ಪನ ವಾಯ್ಸ್ ಕೇಳ್ತದ? ಅಪ್ಪ ಮಾತಾಡೋ ವಾಯ್ಸ್ ಕೇಳ್ತಾ ಉಂಟು ನನಗೇನೆ. ಎಲ್ಲೋ ಇದ್ದಾರೆ, ಎಲ್ಲೆಲ್ಲೋ ಅಡಿಕೆ ಎಕ್ತಿರ್ಬೋದು. ಬನ್ನಿ, ನಾವು ಅಡಿಕೆ ಎಕ್ಕು ಈಗ. ಬಂದೆ ಬಂದೆ ಬಂದೆ. ಭೂತಾನಿ ಮೇಲಾಗಿ ಹೋಗುವ. ವೀಡ್ ಸಿಡಿ ಮಾಡ್ಲಿಕ್ಕ ಅದಾ ತಗೊಂಡೋಗುವ. ತೆಗೆಯುವ. ಹೆಕ್ಕಿ ಹಾಕುವ ಅಷ್ಟೇ, ಸ್ವಲ್ಪ ಸ್ವಲ್ಪ ಹೊಸ ತಳಿಯಲ್ಲ ಹಾಗೆ.
ಇಲ್ಲಿ ಸ್ವಲ್ಪ ಉಂಟು. ನಾನು ನಿಮಗೆ ಒಂದು ಗಿಡ ತೋರಿಸ್ತೇನೆ. ಬೆಣ್ಣೆ ಹಣ್ಣಿನ ಮರ ಇದು ನೋಡಿ. ಬೆಣ್ಣೆ ಹಣ್ಣು ಮತ್ತು ಮೊಟ್ಟೆ ಹಣ್ಣು ಅಂತ ಹೇಳ್ತೇವೆ. ಮತ್ತು ಇಲ್ಲಿ ಅಂಬಟೆದು ಗಿಡ ಉಂಟು ನೋಡಿ. ಅಲ್ಲಿ ಅಲ್ಲಿ ಹೋಗಬೇಕು. ಅಮ್ಮ ಈಗ ಅಡಿಕೆ ಕೊಯ್ತಾ ಇದ್ದಾರೆ. ಇದೆಲ್ಲ ಹಣ್ಣಾಗಿದೆ ಸ್ವಲ್ಪ ಸ್ವಲ್ಪ, ಇದೆಲ್ಲ ಕಾಯಿ. ಎಕ್ಕಿ ಹೋಗುವ. ತಗೊಂಡು ಹೋಗ್ತೇನೆ. ಎಂತಕ್ಕಂತ ಹೇಳಿದರೆ ನನಗೆ ಇಡ್ಸುಡಿ ಮಾಡಲಿಕ್ಕೆ ಒಳ್ಳೆದುಂಟು ಅಂತ ಅಮ್ಮ ಹೇಳಿದ್ರ ಹಾಗೆ ತಗೊಂಡು ಹೋಗ್ತೇನೆ. ಇದೊಂದು ಮೊನ್ನೆ ಬಂದೆ, ನನಗೆ ಸಿಗಲಿಲ್ಲ. ಹಾಗೆ ಇವತ್ತು ನೋಡಿ ಇಲ್ಲಿ ಇವಾಗ ಆಯ್ತು ನಮ್ಮದೆಲ್ಲ ಕೆಲಸ. ಹೋಗುದು ಮನೆಗೆ. ಮನೆಗೆ ಹೋಗುವ ನಾವು. ಹೋಗಮ್ಮ, ಹಿಡ್ಕೊಳ್ತೇನೆ ಗೋಣಿ ಕೊಡಿ. ಐನು ಪತ್ತೊನ್ಪೆ ಗೋಣಿನದಿಡ್ಲಿ. ಇದನ್ನು ಈರ್ಸಿ ಹೋಗಿ ಬತ್ತೊನ್ಲೆ ನಾನು ಗೋಣಿ ಪತ್ತೊನ್ಪೆ. ಆಡತ ಪೋಯಿ ಪೋಯಿ ಹೋಗು ನಾವು. ಮತ್ತೆ ಸಿಗ್ತೇನೆ. ನೋಡಿ ಸೋಗೆ ಇದು ನನಗೆ ಈಗ ಎಂತಕ್ಕೆ ಅಂತ ಹೇಳಿದರೆ ಇದು ಇದು ಮಾಡಲಿಕ್ಕೆ ಎಂತ ಇಡ್ಸುಡಿ ಮಾಡಲಿಕ್ಕೆ. ಫಸ್ಟು ನಾವು ಈಗ ಎಲೆ ಇರ್ತದಲ್ಲ ಇಂಥ ಹೀಗೆ ಒಂದು ಅದರ ಲೀವ್ಸ್ ಅದನ್ನೆಲ್ಲ ತೆಗಿಬೇಕು. ಇದರಿಂದ ಹೀಗೆ ಹೀಗೆ ತೆಗಿಬೇಕಾಯ್ತಾ. ಇಲ್ಲಿ ಒಂದು ಸತಿ ನೋಡಿ ಹೀಗೆ ಎಳಿಬೇಕು. ಹೀಗೆ ಮಾಡಿ ಸಪ್ರೇಟ್ ಇಟ್ಕೊಳ್ಳೋ ಫಸ್ಟ್ ನಾವು. ಫಸ್ಟ್ ಇದೆಲ್ಲ ತೆಗೆದು ಮುಗಿಸ್ತೇನೆ, ಮತ್ತೆ ನೋಡ ಸಪ್ರೇಟ್ ಮಾಡಿಕೊಂಡೆ. ಇದನ್ನು ವಾಪಸ್ ಸಪ್ರೇಟ್ ಮಾಡ್ಕೊಳ್ಬೇಕು. ಹೀಗೆ ತೋರಿಸ್ತೇನೆ ಹೇಗೆ ಅಂತ. ಇದೆಲ್ಲ ಒಂದು ಸಪ್ರೇಟ್ ಮಾಡ್ಕೊಂಡಲ್ಲ, ನೆಕ್ಸ್ಟ್ ಎಂತ ಮಾಡೋದು ಅಂತ ನಾನು ಹೇಳ್ತೇನೆ.
ಒಣಗಿದ ಸ್ಟೈಲ್ ನೋಡಿ. ಫಸ್ಟ್ ನಾವು ಈ ಲೀವ್ಸ್ ತಗೊಂಡು ಹೀಗಿರ್ತದೆ ನೋಡಿ, ಇದನ್ನು ತಗೊಂಡು ಹೀಗೆ ಸಪ್ರೇಟ್ ಮಾಡ್ಕೊಳ್ಬೇಕು ನೋಡಿ, ಹೀಗೆ ಹೀಗೆ ಸಪ್ರೇಟ್ ಮಾಡ್ಕೊಳ್ಬೇಕು, ಆಯಿತಾ? ಇದನ್ನು ಸಪ್ರೇಟ್ ಮಾಡಿ ಒಂದು ಸೈಡ್ ಇಡಿ. ಹಾಗೆಲ್ಲ ತಗೊಳ್ಬೇಕು, ಹಾಗೆ ತೆಗಿಬೇಕು ಫಸ್ಟಿಗೆ ನಾವು. ಅದು ನಮಗೆ ಈಸಿ ಆಗ್ತದೆ. ಅದಕ್ಕೆ ನೆಕ್ಸ್ಟ್ ನಾವು ಹೀಗೆ ತೆಗೆದು ಇಟ್ಕೊಳ್ಬೇಕು. ನಾನೆಲ್ಲ ತೆಗೆದು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ. ನೋಡಿ, ನನಗೆ ಅದನ್ನು ಸಪ್ರೇಟ್ ಮಾಡಿ ಇಷ್ಟು ಸಿಕ್ತು ಒಂದು ಇದರಲ್ಲಿ. ಇನ್ನು ಒಂದಿಷ್ಟು ಇದೇ ಇಷ್ಟೇ ಮಸ್ತ್ ಇನ್ನೊಂದು ಸಿಗಬೇಕು, ಆಗ ಒಂದು ಇಡಿಸುಡಿ ಆಯಿತು. ಇದನ್ನಿನ್ನು ವಾಪಸ್ ನೆಕ್ಸ್ಟ್ ಎಂತ ಮಾಡಬೇಕು ಅಂತ ಹೇಳಿದರೆ, ಹೀಗಿರ್ತದಲ್ಲ, ಇದನ್ನು ಹೀಗೆ ಉಳಿದದೆಲ್ಲ ತೆಗಿಬೇಕು. ಅದರಲ್ಲಿದ್ದ ಲೇಯರ್ಸ್ ಇದು, ಅದರಲ್ಲಿ ಎಳೆ ಇರ್ತದಲ್ಲ ಲೀವ್ಸಿದ್ದು, ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಈಗ ನಿಮಗೆ ತೋರಿಸ್ತೇನೆ ಇಲ್ಲಿ. ಹೀಗೆ ಮಾಡಬೇಕು. ತುದಿಯವರೆಗೆ ತೆಗಿಬೇಕು ಅದನ್ನು. ಹಾಗೆಲ್ಲ ತೆಗೆದು ಒಂದು ಕಡೆ ಇಟ್ಟರೆ ಆಯಿತು. ಎಲ್ಲ ತೆಗೆದು ಮಾಡಬೇಕು ಹಾಗೆ ಎಲ್ಲ ಇದರದ್ದು ಸಹ. ಒಣಗಲಿಕ್ಕೆ ಇಡಬೇಕು. ಒಂದು 2 ದಿನ ಸಾಕು ಒಣಗಲಿಕ್ಕೆ ಇಟ್ಟರೆ. ಮತ್ತು ನಮಗೆ ಇಡ್ಸುಡಿ ರೆಡಿ. ಇಷ್ಟೇ ಇರೋದು ಕೆಲಸ, ತುಂಬ ಕಷ್ಟ ಇಲ್ಲ ಇದು, ಸಿಂಪಲಾಗಿ ಮಾಡ್ಬೋದು.
ಹಾಗೆ ನಾನು ಈವ್ನಿಂಗ್ ಒಂದು 4 ಗಂಟೆ ಆಗುವಾಗ ಅಜ್ಜ ಮನೆಗೆ ಹೋದೆ. ಅಲ್ಲಿ ಅಪ್ಪ ಕೆಲಸ ಮಾಡ್ತಿದ್ರು, ಭತ್ತದ ಕೆಲಸ. ಹಾಗೆ ಹೋಗಿದ್ದೆ. ಅದರಲ್ಲಿ ವೇಸ್ಟ್ ಭತ್ತ ಉಂಟು, ಅದಕ್ಕೆ ನಾವು ದಡ್ಡು ಬಾರ್ ಅಂತ ಹೇಳ್ತೇವೆ ತುಳುವಲ್ಲಿ. ಅದನ್ನೆಲ್ಲ ಸಪ್ರೇಟ್ ಮಾಡ್ತಾರೆ ಹೇಗೆ ಅಂತ.
ಇದು ಈಗ ಭತ್ತ ಮಾಡುವ ವಿಧಾನ, ಭತ್ತದ ಒಟ್ಟು ತೆಗೆಯುವ ವಿಧಾನ. ಇದಕ್ಕೆ ಹೀಗೆ ಕೈ ಹಾಕಬೇಕು ನೀರಿಗೆ. ಭತ್ತ ಹಾಕಿ ನೀರಿಗೆ ಕೈ ಹಾಕಿ ಹೀಗೆ ಮಾಡಿ ಕೆಳಗೆಲ್ಲ ಭತ್ತ ಹೋಗ್ತದೆ ನೀರಿನೊಳಗೆ. ಭಾರ ಇದ್ದ ಭತ್ತ ಎಲ್ಲ ಮೇಲೆ, ಭಾರ ಇದ್ದ ಭತ್ತ ಎಲ್ಲ ಒಳಗೆ ಹೋಗ್ತದೆ.
ಇದು ರೆಡಿ ಆಯಿತು. ಇದನ್ನು ತೆಗಿಬೇಕು ಹೀಗೆ. ಇದು ಬಿಸಾಡುದು, ವೇಸ್ಟ್. ಇದಕ್ಕೆ ದಡ್ಡು ದಡ್ಡು ಅಂತ ಹೇಳ್ತಾರೆ. ಭತ್ತದ ವೇಸ್ಟ್ ಈ ಸಲ ಜಾಸ್ತಿ, ಮಳೆ ಬಂದ ಕಾರಣ ಈ ಸಲ ಜಾಸ್ತಿ. ಈಗ ತೆಗಿಬೇಕು ಮತ್ತೆ ಭತ್ತವನ್ನು. ಈಗ ತೆಗಿಬೇಕು. ಇದು ಒಳ್ಳೆ ಭತ್ತ ಸಿಕ್ಕಿದೆ. ತೆಗೆದು ಇದಕ್ಕೆ ಹಾಕಬೇಕು, ಸೋಸಬೇಕು ಚಂದ ಅದನ್ನು. ಇದನ್ನು ಭತ್ತ ತೆಗಿ. ತೆಳು ಮಾಡಿ ಹಾಕಿದರೆ ಅದು ಹಾಗೆ ಒಣಗ್ತದೆ, ಚಂದ ಭತ್ತ ಆಗ್ತದೆ.
ನನ್ನ ಈ ಲಾಗಿಂದ ನಿಮಗೆ ತುಂಬ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡು ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಯಾರಿಗೆಲ್ಲ ನನ್ನ ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ರಾಮ್ ರಾಮ್.